ಸಹೋದರ ಸಂಬಂಧಿಗಳ ನಡುವೆ ಆಸ್ತಿ ವಿಚಾರಕ್ಕೆ ನಡೆದ ಜಗಳದಲ್ಲಿ ಕಬ್ಬಿಣದ ರಾಡ್ನಿಂದ ಪರಸ್ಪರ ಹಲ್ಲೆ ಮಾಡಿಕೊಂಡ ಘಟನೆ ಬೆಳಗಾವಿ ತಾಲೂಕಿನ ಅಂಬೇವಾಡಿ ಗ್ರಾಮದಲ್ಲಿ ಭಾನುವಾರ ರಾತ್ರಿ ನಡೆದಿದೆ. ಎರಡೂ ಕಡೆಯ ಏಳು ಜನರಿಗೆ ಗಂಭೀರವಾಗಿ ಗಾಯವಾಗಿದ್ದು ಬೆಳಗಾವಿ BIMS ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಲಖನ್ ರಾಕ್ಷೆ ಹಲ್ಲೆ ಮಾಡಿದ್ದು ಘಟನೆಯಲ್ಲಿ ಗೋವಿಂದ್, ಸವಿತಾಗೆ ಗಂಭೀರವಾಗಿ ಗಾಯವಾಗಿದೆ. ಅಂಬೇವಾಡಿ ಗ್ರಾಮದ ಲಖನ್ ರಾಕ್ಷೆ, ಗೋವಿಂದ್ ರಾಕ್ಷೆ ಕುಟುಂಬದ ಮಧ್ಯ ಇಪ್ಪತ್ತು ಗುಂಟೆ ಜಮೀನು ವಿವಾದ ಇತ್ತು. ಆಸ್ತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಎರಡು ಸಹೋದರ ಕುಟುಂಬಗಳ ನಡುವೆ ಜಿದ್ದಾಜಿದ್ದಿ ಇತ್ತು. ಏಕಾಏಕಿ ಗೋವಿಂದ್ ರಾಕ್ಷೆ ಮನೆಗೆ ನುಗ್ಗಿ ರಾಡ್ನಿಂದ ಹಲ್ಲೆ ಮಾಡಿದ್ದಾರೆನ್ನುವ ಆರೋಪ ಮಾರುತಿ ಮಾಡಿದ್ದಾರೆ.
ಸರ್, ನಮ್ಮ ಮನ್ಯಾಗ ಬರ್ ಬಂದಿದ್ರಿ, ಮನ್ಯಾಗ ಬಂದಿದ್ರಿ. ತಲ್ವಾರ ಮತ್ತು ರಾಡ್ ಲಾಡ ಅಂದೇ ಜಂಬಿ ತಗೊಂಡ್ ಬಂದಿದ್ರಿ, ನಮ್ಮ ಹೊಡಿದ್ರಿ ಸರ್. ಇದು ನಮ್ಮ ಹೊಲ್ದ ಐತ್ರಿ. ನಮ್ಮ ಹೊಲ್ದ ಅಂಗಡಿ ಹತ್ತು ವರ್ಷ ಕೊಡಿದ್ರಿ. ನಮ್ಮ ಮಾಡ ತಗೋರಿ ಮತ್ತು ನೀ ಕಟ್ ಮಾಡಿರಿ ಕೆಲಸ ಅಲ್ಲೇ. ಇಂದ ಇವಂದ ಕೆಲ ಮ ಹೊಲ್ದ ನಮ್ಮ ಕಡೆ ಐತ್ರಿ, ನಮ್ಮ ಅಲ್ಲೇ ಮಾಡ್ತೇನೆ ರೀ. ನಮ್ಮ ಹತ್ತು ವರ್ಷ ಆಯ್ತು ರೀ. ನಮ್ಮ ನೀ ತಗೋರಿ ನಮ್ದು ರೀ, ನಮ್ಗೆ ಕೊಡ್ರಿ, ಕೊಡಂಗಿಲ್ಲ ರೀ ನಮ್ದು ರೀ, ನಮ್ಗೆ ಕೊಡಂಗಿಲ್ಲ ರೀ. ಎರಡು ವರ್ಷ ಪಂಚಾಯತ್ ಹಾಕಿದ್ರಿ, ಪಂಚಾಯತ್ ಹಾಕಿದ್ರಿ, ಎಲ್ಲ ಪಂಚಾಯತ್ ಬರಂಗಿಲ್ಲ ರೀ ಸರ್, ಬರಂಗಿಲ್ಲ.
ಅಲ್ಲ, ನಿಮ್ಮ ನಿಮ್ಮ ಹೊಲ ಅವ್ರಿಗೆ ಮಾಡಾಕ್ ಕೊಟ್ಟಿದ್ರಿ?
ಆ ಹಾಂ, ಮಾಡಕ್ಕೆ ಕೊಟ್ಟಿದ್ರಿ ನಮ್ಮ ಹೊಲ.
ಬಿಟ್ಟು ಕೊಡಂತಂದ್ರೆ ಗಲಾಟೆ ಮಾಡಿದ್ರು.
ಹಾಂ ಆಯ್ತು ರೀ. ಯಲ್ಲಪ್ಪ ಮತ್ತು ಉದಯ್, ಲಖನ್, ತಂಜಾ ಮಮ್ಮಿचं नाव ಅರ್ಚನಾ, ಮುಕ್ತ ಎಲ್ಲ ಬಂದಿದ್ರಿ ನಮ್ಮ ಮನ್ಯಾಗ, ಹೊಡಿದ್ರಿ.
अर्चना मुक्ता. मला सगळ्यांना मारले.
ರಾಡ್, ತಲ್ವಾರ್ ಮತ್ತು ಜಂಬಿ
राड होती ना एवढी मोठी रांग राड होती, राडाने पाय मोडले.
ಬಂದಿದ್ರಿ. ಅಲ್ಲೇ ರಾಡ್ ರಾಡ್ ಕುಟೆ ಇದ್ದು ರಾಡ್ ಆ
हंड्रेड राड पहिला मार
ಎಷ್ಟು?
ಹಾಂ, ಇಪ್ಪತ್ತು ಇಪ್ಪತ್ತು ಗುಂಟೆ ಐತ್ರಿ.
मारले मला मारले पहिला.
ಹಾಂ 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 ರೀ ಸರ್.
आर अन्न अन्न.
ನಮ್ಮ ನಮ್ಮ ಹೆಸರು ಐತ್ರಿ ಸರ್. ಜಾಗ ನಮ್ಮ ಎಲ್ಲ ಜಮೀನು ನಮ್ಮ ಕಾಗದ ಪತ್ರ ಐತ್ರಿ. ಹತ್ತು ಹತ್ತು ವರ್ಷ ಲೀಸ್ದಾಗ ಕೊಡಿದ್ರಿ, ನಮ್ಮ ಕೊಡಿದಿ ಕೊಡ ಕೊಡಂಗಿಲ್ಲ ರೀ ಸರ್. ಹಾಂ, ವಾಪಸ್ ಕೊಡೋದು ಕೊಡಂಗಿಲ್ಲ ರೀ. ಎರಡು ವರ್ಷ ಪಂಚಾಯತ್ ಹಾಕಿದ್ರಿ, ಪಂಚಾಯತ್ ಬರಂಗಿಲ್ಲ ರೀ, ಒಂದು ಮೀಟಿಂಗ್ ಬರಂಗಿಲ್ಲ ರೀ. ಎಲ್ಲ ಪಂಚ सांगून थकलेतच ना. ಮಾರುತಿ ಸರ್.
ಘಟನೆಯಲ್ಲಿ ಗೋವಿಂದ ರಾಕ್ಷೆ ಕಾಲಿನ ಮೂಳೆ ಮುರಿತವಾಗಿದೆ. ಸವಿತಾ ರಾಕ್ಷೆ, ಮಾರುತಿ ರಾಕ್ಷೆ ಸೇರಿ ಏಳು ಜನರಿಗೆ ಗಾಯವಾಗಿದ್ದು ಕಾಕತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. Vinod Kolkar, K M M Kannada news, Belagavi.